ಬಿಜೆಪಿಯವರು ಎಲ್ಲವನ್ನ ವಿರೋಧಿಸಲು ಮುಂದಾಗ್ತಿದ್ದಾರೆ. ಬಿಜೆಪಿ ಕೋಮುವಾದಿ ಪಕ್ಷ ಅಂತ ಹೇಳಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಹಲಾಲ್ ಬಜೆಟ್ ಅಂತ ಆರೋಪಿಸ್ತಾ ಇದ್ದಾರೆ, ಬಜೆಟ್ ಬಗ್ಗೆ ಟೀಕಿಸ್ತಾ ಇದ್ದಾರೆ. ಹೊಗಳಲಂತೂ ಅವರ ಕೈಯಲ್ಲಿ ಆಗೋದಿಲ್ಲ. ಈ ರೀತಿಯ ಟೀಕೆ ಯಾಕೆ? ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದ್ರು ಕೂಡ ಬಾಯ್ಬಿಟ್ಟು ಹೇಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಸ್ವಲ್ಪ ಓದ್ಕೊಳ್ಳಿ, ನನ್ನ ಇಲಾಖೆಗೆ ಕ್ರಾಂತಿಕಾರಿ ಬಜೆಟ್ ಆಗಿದೆ ಈ ಬಾರಿಯ ಬಜೆಟ್. ಇದು ದಿನೇಶ್ ಗುಂಡೂರಾವ್ ಅವರ ಮಾತು.
ಇದು ಕರ್ನಾಟಕ ಹಿತ ಕಾಪಾಡ್ತಕ್ಕಂಥ ಬಜೆಟ್ ಆಗಿದೆ. ಬೆಂಗಳೂರು ನಗರಕ್ಕೆ ಕೂಡ ಅತಿ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಮೂರು ಸಾವಿರ ಕೋಟಿಯಿಂದ ಏಳು ಸಾವಿರ ಕೋಟಿಗೆ ಏರಿಸಿದ್ದಾರೆ. ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಅಪ್ರೂವಲ್ ಕೊಟ್ಟಿದ್ದಾರೆ. ಇದೆಲ್ಲ ಆಗಿರೋದ್ರಿಂದ ಖಂಡಿತ ರಾಜ್ಯ ಈಗಾಗಲೇ ಪ್ರಗತಿ ಆಗ್ತಾ ಉಂಟು. ಇನ್ನೂ ವೇಗವಾಗಿ ಮುಂದೆ ಹೋಗೋದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಇದು ಕರ್ನಾಟಕ ಇನ್ನೂ ಅತಿ ಒಳ್ಳೆಯ ವೇಗವಾದಂಥ ಅಭಿವೃದ್ಧಿಯನ್ನ ಮತ್ತು ರಾಷ್ಟ್ರ ಮಟ್ಟಕ್ಕೆ ಒಂದು ಮಾದರಿ ಆಗ್ತಕ್ಕಂಥದ್ರ ಸಂದೇಹ ಇಲ್ಲ. ಇದು ಕರ್ನಾಟಕ ಹಿತ ಕಾಪಾಡ್ತಕ್ಕಂಥ ಬಜೆಟ್ ಆಗಿದೆ. ಬೆಂಗಳೂರು ನಗರಕ್ಕೆ ಕೂಡ ಅತಿ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಮೂರು ಸಾವಿರ ಕೋಟಿಯಿಂದ ಏಳು ಸಾವಿರ ಕೋಟಿಗೆ ಏರಿಸಿದ್ದಾರೆ. ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಅಪ್ರೂವಲ್ ಕೊಟ್ಟಿದ್ದಾರೆ. ಇದೆಲ್ಲ ಆಗಿರೋದ್ರಿಂದ ಖಂಡಿತ ರಾಜ್ಯ ಈಗಾಗಲೇ ಪ್ರಗತಿ ಆಗ್ತಾ ಉಂಟು. ಇನ್ನೂ ವೇಗವಾಗಿ ಮುಂದೆ ಹೋಗೋದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಇದು ಕರ್ನಾಟಕ ಇನ್ನೂ ಅತಿ ಒಳ್ಳೆಯ ವೇಗವಾದಂಥ ಅಭಿವೃದ್ಧಿಯನ್ನ ಮತ್ತು ರಾಷ್ಟ್ರ ಮಟ್ಟಕ್ಕೆ ಒಂದು ಮಾದರಿ ಆಗ್ತಕ್ಕ.